Bagalkot ಜಿಲ್ಲೆಯ ಮುಧೋಳ್ ತಾಲೂಕಿನ ಲೋಕಾಪುರದಲ್ಲಿ ಟ್ರ್ಯಾಕ್ಟರ್ ಹಿಂಬದಿಯ ಹೊರಟಿದ್ದ ಬೈಕ್ ಸವಾರ ಆಯತಪ್ಪಿ ಬಿದ್ದು ಗಾಯಗೊಂಡಿದ್ದರು. ಈ ವೇಳೆ ಜಮಖಂಡಿಯಿಂದ ಅದೇ ಮಾರ್ಗವಾಗಿ ಬರುತ್ತಿದ್ದ ಸಚಿವ ಸಂತೋಷ್ ಲಾಡ್ ಅವರು ಬೈಕ್ ಸವಾರರ ಬಿದ್ದಿರುವುದನ್ನು ಕಂಡು ಕಾರು ನಿಲ್ಲಿಸಿದರು. ಬಳಿಕ ತಮ್ಮ ಕಾರಿನಲ್ಲಿಯೇ ಗಾಯಾಳು ಬೈಕ್ ಸವಾರರನ್ನು ಲೋಕಾಪುರ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಿದರು. ಗಾಯಾಳುವಿನ ಅಗತ್ಯ ಚಿಕಿತ್ಸೆ ಕೊಡಿಸಿ ಧೈರ್ಯ ಹೇಳಿದ ಸಚಿವ ಸಂತೋಷ್ ಲಾಡ್ ಅವರು ಮುಂದೆ ಎಚ್ಚರಿಕೆ ವಹಿಸಬೇಕು ಎಂದು ಬುದ್ಧಿ ಹೇಳಿದರು.
ನೀವು ತುಂಬ ನಿಮ್ಮ ಕಡೆನೂ ನಮ್ಗೆ ಹೆಲ್ಪ್ ಆಗುತ್ತೆ ಸರ್. ನಮ್ಮ ಸೇವೆಗಳೆಲ್ಲ ಸ್ವಲ್ಪ ನೀವು ಸರ್ಕಾರಕ್ಕೆ ಸ್ವಲ್ಪ ನಮ್ಮ ಸೇವೆ ಸಿಗ್ಬೇಕು.
ಗುರುಸ್ತು ಟೆಕ್ನಿಕಲಿ ಅದು ಅದೇಪ್ಪ, ಅಲ್ಲಿ ನೇರ ನೇರ ನೇಮಕಾತಿದ ಒಂದು ಸಮಸ್ಯೆ ಇದೆಯಲ್ಲ, ಮಾತಾಡಿದೆ ಮೊನ್ನೆ.
ಎಲ್ಲ ಸರ್, ನಾವೆಲ್ಲ NHM employees ಜಾಸ್ತಿ ಇರೋದು.
ಫುಲ್ ಟೈಮ್
ಸರ್, ಇಲ್ಲಿ ಮೂಲ ಸಮಸ್ಯೆ ಅಂದರೆ ಈಗ ಸಮುದಾಯ ಆರೋಗ್ಯ ಕೇಂದ್ರ ಆಗ್ಬೇಕಂತೇಳಿ ಇದು ಮಾಡಿ ಸಚಿವರು ಬಂದಾಗ ಭೇಟಿ ಕೊಟ್ಟಿದ್ರು.
ನಾನು ಆಯುರ್ವೇದ ಡಾಕ್ಟರ್ ಸರ್.
ಇಲ್ಲಿ ಯಾರೂ ಡಾಕ್ಟರ್ ಇಲ್ಲ ಸರ್. ಇದು ಜಂಕ್ಷನ್ ಇರೋದ್ರಿಂದ ಸಮಸ್ಯೆ ಏನಂದ್ರೆ ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ ಸರ್.
ಗುಂಡೂರಾವ್ ಸರ್ ಬಂದಿದ್ದಾರೆ.
ತಾವೇನಾದರೂ ಇದ್ರೊಳಗೆ
ಬಂದು ಹೋಗಿದಾರ?
ಬಂದು.
ನಾನು ಮಾತಾಡ್ತೀನಿ.
ನೀವು ಮಾತಾಡಿದ್ರೆ ಒಂದು
ಎಷ್ಟು ದೂರ ಇದೆ ಕಿಲೋಮೀಟರ್ ಅದು?
2 ಕಿಲೋ ನಾಗನಾಪುರ ಸರ್, ನಾಗನಾಪುರ ಕೇಶವ್.
ನಾಗನಾಪುರ ಹತ್ರ
ರೈಲ್ವೆ ಬ್ರಿಡ್ಜ್ ಅಂತೇನ್ರಿ? ರೈಲ್ವೆ.
ನಮ್ಮ ಗಾಡಿ ಮುಂದೆ ಬರ್ತಾ ಇರೋ ಸಂದರ್ಭದಲ್ಲಿ ಅವರು ಟ್ರ್ಯಾಕ್ಟರ್ ಹಿಂದ್ಗಡೆ ಇದ್ರು. ಆ ಟ್ರ್ಯಾಕ್ಟರ್ ಇಂದ ರೈಟಿಗೆ ಬಂದ್ಬಿಟ್ಟು ಜೋಲಿ ತಪ್ಪಿದ್ದಾರೆ. ಬಹಳ ಬಹಳ ಸ್ಲೋ ಇದ್ದ ಪುಣ್ಯಾತ್ಮ. ಹಂಗಾಗಿ ಬಿದ್ದ ತಕ್ಷಣ ಮೋಸ್ಟ್ಲಿ ಕಾಲು ನೀ ಮೇಲೆ ಇಟ್ಕೊಂಡ್ಬಿಟ್ಟಿದ್ದಾನೆ. ನೀ ತುಂಬಾ ಪೇನ್ ಇದೆ. ಅಲ್ಲಿಂದ ಕರ್ಕೊಂಬಂದು ಈಗ PHC centre ತೋರಿಸಿದೀವಿ. ಇಲ್ಲಿ ಅಡಿಕ್ವೇಟ್ ಆಗಿ ಅವರಿಗೆ ನೋಡಕ್ ಆಗೋದಿಲ್ಲ. ಅದಕ್ಕೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಇವತ್ತು 108 ಬುಕ್ ಮಾಡಿ ಕಳಿಸಿದೀವಿ. ಅಲ್ಲಿರ್ತಕ್ಕಂಥ ನಮ್ಮ ಯಾರು ಡಾಕ್ಟರ್ಗಳು ಎಷ್ಟ್ ಜನ ವಿನಯ್ ಕುಲಕರ್ಣಿ ಅವರು, ಆಮೇಲೆ ನಮ್ಮಿರ್ತಕ್ಕಂಥ ಸ್ಟಾಫ್ ನರ್ಸಸ್ಗಳೆಲ್ಲ ಪ್ರಿಲಿಮಿನರಿ ಚೆಕಪ್ ಮಾಡಿದ್ದೀವಿ. ಈಗ ಅವರಿಗೆ ಅಲ್ಲಿ ಕಳಿಸ್ತಾ ಇದೀವಿ. ನಾನು ಅಲ್ಲಿ DHO ಕೂಡ ಮಾತಾಡ್ತೀನಿ.
ಸಚಿವರ ಈ ಮಾನವೀಯತೆಯ ಮತ್ತು ಸಮಯ ಪ್ರಜ್ಞೆ ಜನರು ಹಾಗೂ ಗಾಯಾಳುವಿನ ಸಂಬಂಧಿಕರು ಕೃತಜ್ಞತೆ ತಿಳಿಸಿದ್ದಾರೆ. Kranti Samachar, Dharwad.